ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರತಿನಿತ್ಯ ಇನ್ನೊಬ್ಬರ ಶ್ರಮದ ಹಣದಲ್ಲಿ ಬದುಕುವವನು ನೀನು ಬದುಕಿದ್ದು ಸತ್ತಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿಂಥ ಸುಭಾಷಿತ ಅಲ್ವಾ? ಈ ಸುಭಾಷಿತದೊಂದಿಗೆ ಇವತ್ತಿನ ನಿತ್ಯ ಪಂಚಾಂಗದ ಬಗ್ಗೆ ಗಮನ ಹರಿಸೋಣ. ಇವತ್ತಿನ ತಾರೀಕು 4/6/2025 ಬುಧವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಇವತ್ತಿನ ನವಮಿ ತಿಥಿ ಬೆಳಗ್ಗೆ 11:56 ತನಕ ನವಮಿ ತಿಥಿ ಇದೆ. ತದನಂತರ ಇವತ್ತಿನ ನಕ್ಷತ್ರ ಉತ್ತರ ನಕ್ಷತ್ರ. ಬೆಳಗ್ಗಿನ ಜಾವ 3:31 ತನಕ ಇವತ್ತಿನ ನಕ್ಷತ್ರ ಉತ್ತರ ನಕ್ಷತ್ರ ಆಗಿರುತ್ತೆ. ಭವಕರಣ ಇವತ್ತಿನ ಕರಣ, ವಿಜಯ ಯೋಗ ಭಾಳ ಶುದ್ಧವಾದಂಥ ದಿನ ಆಗಿರುತ್ತೆ ಇವತ್ತು. ತದನಂತರ ಇವತ್ತಿನ ಶುಭ ಮುಹೂರ್ತ ಬೆಳಗ್ಗೆ 8:57 10:43 ಒಳಗೆ ಶುಭಲಗ್ನ ಆಗಿರುತ್ತೆ. ಯಾವ ಕೆಲಸಗಳು ಮಾಡಿದ ಸಮೇತವಾಗಿ ಇವತ್ತು ಯಶಸ್ವಿಯಾದಂಥ ಸಮಯ. ತದನಂತರ ಅಶುಭ ಮುಹೂರ್ತ. ಈ ಶುಭ ಮುಹೂರ್ತದಲ್ಲಿ ಯಾವ ಕೆಲಸಗಳನ್ನು ಸಹ ಮಾಡಬಾರ್ದು ಅಂತ ಹೇಳ್ತಾರೆ. ಆ ಮುಹೂರ್ತ ಯಾವುದು ಅಂದರೆ ಬೆಳಗಿನ ಜಾವ 11:48 11:48 12:40 ಒಳಗೆ ಸಲ್ಲುವ ಈ ಒಂದು ಸಂದರ್ಭದಲ್ಲಿ ಯಾವುದೇ ಸಮೇತವಾಗಿ ಶುಭ ಕಾರ್ಯಗಳನ್ನು ಮಾಡಿದ್ರೆ ಯಶಸ್ವಿ ಆಗೋದಿಲ್ಲ ಅಂತ ಹೇಳುವಂಥದ್ದು. ಮತ್ತು ಇವತ್ತಿನ ರಾಹುಕಾಲ ಮಧ್ಯಾಹ್ನ 12:14 ಪ್ರಾರಂಭ ಆಗಿ ಮಧ್ಯಾಹ್ನ 1:52 ತನಕನೂ ಸಮೇತವಾಗಿ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಡಕ ಕಾಲ ಬೆಳಗ್ಗೆ 7:22 ಬೆಳಗ್ಗೆ 8:50 ತನಕನೂ ಸಮೇತವಾಗಿ ಯಮಗಂಡಕ ಕಾಲ ಆಗಿರುತ್ತೆ. ಗುಳಿಕ ಕಾಲ ಬೆಳಗ್ಗೆ 10:37 12:14 ಸಮೇತವಾಗಿ ಗುಳಿಕ ಕಾಲ ಆಗಿರುತ್ತೆ. ಇವತ್ತಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:08 4:56 ತನಕನೂ ಸಮೇತವಾಗಿ ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ. ಇವತ್ತಿನ ಅಮೃತಗಳಿಗೆ ನೋಡುವಂಥದ್ದಾದರೆ ಸಂಜೆ 7:35 ರಾತ್ರಿ 9:22 ಸಮೇತವಾಗಿ ಅಮೃತ ಯೋಗ. ಈ ಅಮೃತ ಯೋಗದಲ್ಲಿ ಯಾವ ಕೆಲಸಗಳಿಗೆ ಕೈ ಹಾಕಿದ ಸಮೇತವಾಗಿ ಯಶಸ್ಸಾಗುವಂಥ ದಿನ ಆಗಿರೋದ್ರಿಂದ ಇದು ಭಾಳ ಶುದ್ಧವಾದಂಥ ಮುಹೂರ್ತ, ಸಂಜೆಯ ಕಾಲದ ಮುಹೂರ್ತ ಇವತ್ತಿನ ಪಂಚಾಂಗ ಆಗಿರುತ್ತೆ. ತದನಂತರ ವಿಶೇಷವಾಗಿ ಇವತ್ತಿನ 12 ರಾಶಿಗಳ ಭವಿಷ್ಯ ಹೀಗಿದೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಬಹಳ ಉತ್ತಮವಾದ ಅತ್ಯುತ್ತಮವಾದ ದಿನ ಇವತ್ತಾಗಿರುತ್ತೆ. ನೀವು ಇಡಂಥ ಪ್ರತಿಯೊಂದು ಹೆಜ್ಜೆನ ಸಮೇತವಾಗಿ ಉತ್ತಮವಾಗೇ ಇದೆ. ಒಳ್ಳೆಯದನ್ನೇ ಆಲೋಚನೆಯನ್ನು ಮಾಡ್ತೀರಿ, ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತೀರಿ. ಇವತ್ತು ಎಲ್ಲವೂ ಸಮೇತವಾಗಿ ಶುಭನೇ ಆಗಿರುತ್ತೆ. ನೀವು ಮಾಡೋಂಥ ಸರ್ವ ಕಾರ್ಯಗಳಲ್ಲೂ ಸರ್ವ ಕ್ಷೇತ್ರಗಳಲ್ಲೂ ಸಮೇತವಾಗಿ ಬಹಳ ಯಶಸ್ಸನ್ನು ಕಾಣ್ತಾ ಇದೆ. ಭಯಪಡಬೇಕಾದದ್ದು ಏನಿಲ್ಲ. ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಸ್ಥರು ಯಾರಾದರೂ ಆಗಿದ್ದರೆ ಭೂದೇವಿಯನ್ನು ಒಂದ್ಸಲ ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗಿ ನೀವು, ಅಥವಾ ಭೂಮಿಗೆ ಮಂಡಿ ಊರಿ ಎರಡು ಹಸ್ತಗಳಿಂದ ಭೂಮಿಗೆ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಕಾರ್ಯಗಳು ಯಶಸ್ವಿ ಆಗ್ತವೆ. ಸರ್ವ ಕಾರ್ಯಗಳು ಸಮೇತವಾಗಿ ಸರ್ವಸಿದ್ಧಿ ಅಂತ ಏನು ಹೇಳ್ತಾರೆ, ಸರ್ವ ಕಾರ್ಯ ಸಿದ್ಧಿನೂ ಸಮೇತವಾಗಿ ನಿಮಗೆ ಯಶಸ್ವಿ ಆಗುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಇವತ್ತು ನಿಮ್ಮ ಮೇಷರಾಶಿ ಭವಿಷ್ಯ ಹೇಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಖರೀದಿ ಮಾಡೋದು ಜಾಸ್ತಿ. ಇವತ್ತು ಏನಾದರೂ ಖರೀದಿ ಮಾಡಬೇಕು, ಏನಾದರೂ ಹೊಸ ವಸ್ತು ತರಬೇಕು, ಹೊಸ ಬಟ್ಟೆಯನ್ನು ತರಬೇಕು, ಹೊಸ ಕಾರ್ ತರಬೇಕು, ಯಾವುದಾದ್ರು ಒಂದು ವಸ್ತುನ ಖರೀದಿ ಮಾಡೋದ್ರ ಬಗ್ಗೆ ನಿಮ್ಮ ಗಮನ ಹರಿಸ್ತಾ ಇರ್ತೀರಿ ಇವತ್ತು. ತದನಂತರ ಎಲೆಕ್ಟ್ರಿಕ್ ವಸ್ತುಗಳಾಗ್ಬೋದು, ಏನಾದರೂ ಒಂದು ವಸ್ತುಗಳನ್ನು ನಿಮ್ಮ ಮನೆಗೆ ತಂದೆ ತರ್ತೀರ ಅನ್ನುವಂಥದ್ದು ಇವತ್ತಿನ ದಿವಸ ಭಾಳ ಯಶಸ್ವಿಯಾದಂಥ ದಿನ, ಲಾಭದಾಯಕವಾದಂಥ ದಿನ ಮತ್ತು ಮನಸ್ಸಿಗೆ ಮದ ಮತ್ತು ಸಂತೋಷ ಕೊಡೋದ ದಿನ ಆಗಿರೋದ್ರಿಂದ ಇವತ್ತು ನಿಮಗೆ ಯಾವುದೇ ಸಮಸ್ಯೆಯೂ ಸಮೇತವಾಗಿಲ್ಲ. ಇವತ್ತು ನಿಮಗೆ ಸಂಪೂರ್ಣವಾದಂಥ ದಿನ ಭಾಳ ಯಶಸ್ವಿ ಆಗಿದೆ, ಉತ್ತಮೋತ್ತಮವಾಗಿದೆ, ಭಯಪಡಬೇಕಾದದ್ದು ಏನೂ ಇಲ್ಲ. ಮಿಥುನ ರಾಶಿ. ಮಿಥುನ ರಾಶಿ ಅಲ್ಪ ಮಟ್ಟಿಗೆ ಸಮಾಧಾನ ಕೊಡುವಂಥ ದಿನ, ಅಲ್ಪ ಬೇಸರ ಮಾಡುವಂಥ ದಿನವೂ ಆಗಿರುತ್ತೆ. ಕೆಲವೊಬ್ಬ ನಿಮಗೆ ಒಳ್ಳೆಯ ವಿಚಾರಗಳು ತಿಳಿಸಿ ನಿಮ್ಮನ್ನು ಶಬಾಷ್ ಅನ್ಬೋದು, ಕೆಲವು ನೀವು ಒಳ್ಳೆಯದನ್ನೇ ಮಾಡಿದ ಸಮೇತವಾಗಿ ನೀನು ಮಾಡ್ತಾರೋ ಸರಿ ಇಲ್ಲ ಅನ್ಬೋದು, ನೀವು ಮಾಡಿರೋ ಎಲ್ಲ ಕೆಲಸಕ್ಕೂ ಸಮೇತವಾಗಿ ಕಲ್ಲಾಕುವಂಥವ್ರಾಗಿರ್ಬೋದು. ಅದನ್ನು ನಿಮ್ಮ ಮನಸ್ಸಿಗೆ ಸಾಕಷ್ಟು ಆಘಾತಗಳು, ಬೇಸರ ಆಗುವಂಥ ಸಂದರ್ಭಗಳು ಸಮೇತವಾಗಿರ್ತವೆ. ಯಾವುದಕ್ಕೂ ಸಮೇತ ಭಯಪಡಬೇಕಾದ್ದು ಏನಿಲ್ಲ. ನಾಲ್ಕು ಜನ ಏನಂತಾರೆ ಅಂತಾನೇ ಇರಲಿ, ನೀವು ತಲೆ ಕೆಟ್ಕೊಳಕ್ಕೆ ಹೋಗ್ಬೇಡಿ. ಅವರು ಮನಸ್ಸಿಗೆ ಬೈತಾರೆ, ನಮಗೆ ಮನಸ್ಸು ಬೇಸರ ಆಗುತ್ತೆ ಅಂತ ತಲೆ ಕೆಟ್ಕೊಳಕ್ಕೆ ಹೋಗ್ಬೇಡಿ. ನೀವು ಜೀವನ ಪರ್ಯಂತ ಒಬ್ಬ ವ್ಯಕ್ತಿಗೆ ಬೈಯುವಂಥವ್ರು ಸಾಕಷ್ಟು ಜನ ಇರ್ತಾರೆ, ಮಾತಾಡೋಂಥವ್ರು ಸಾಕಷ್ಟು ಜನ ಇರ್ತಾರೆ. ಆ ಮಾತಿಗೆ ನೀವು ಯಾವತ್ತೂ ಕಿವಿ ಕೊಡೋಕೆ ಹೋಗಬೇಡಿ. ಕಿವಿ ಕೊಡೋಕೆ ಹೋಗೋದ್ರಿಂದ ನಮ್ಮ ಯಾವ ಕೆಲಸಗಳು ಕಿವಿ ಕೊಡೋಕೆ ಹೋಗೋದ್ರಿಂದ ನಾವು ಕಿವಿ ಕೊಡೋಕೆ ಹೋಗೋದ್ರಿಂದ ನಾವು ಮಾಡೋಂಥ ಎಲ್ಲ ಕೆಲಸಗಳು ಸಮೇತವಾಗಿ ವಿಘ್ನ ಆಗಿ ಹೋಗ್ಬಿಡ್ತವೆ. ನೀವು ಮೊದಲು ಮನಸ್ಸನ್ನು ಸರಿ ಇಟ್ಕೊಳ್ಳಿ, ಮನಸ್ಸನ್ನು ಸೀಮಿತ ಇಟ್ಕೊಳ್ಳಿ. ಯಾರಿಂದ ನಾನು ಬದುಕಬೇಕಾಗಿಲ್ಲ, ನಾನು ಮಾಡೋಂಥ ರಸ್ತೆ ಸರಿ ಇದ್ದರೆ, ನಾನು ಹೋಗುವಂಥ ರಸ್ತೆ ಸರಿಯಾಗಿದ್ದರೆ, ನನ್ನ ಮನಸ್ಸು ಶುದ್ಧವಾಗಿದ್ದರೆ ನಮ್ಮನ್ನು ಯಾರು ಕೆಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಮನಸ್ಸಲ್ಲಿ ಇಟ್ಟು ಮುಂದೆ ಹೋಗಿ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಇವತ್ತು ನಿಮ್ಮ ರಾಶಿ ಭವಿಷ್ಯ ಹೇಗಿದೆ? ಕಟಕ ರಾಶಿ. ಕಟಕ ರಾಶಿಯಲ್ಲಿ ಅನಿರೀಕ್ಷಿತವಾಗಿ ಹಣ ಬಂದದ್ದು, ಅನಿರೀಕ್ಷಿತವಾಗಿ ಕೆಲವೊಂದು ಒಳ್ಳೊಳ್ಳೆ ಕಾರ್ಯಗಳು ಯಶಸ್ವಿ ಆಗುವಂಥದ್ದು, ಅನಿರೀಕ್ಷಿತವಾಗಿ ನೀವೇನು ತಿಳ್ಕೊಂಡಿರಲ್ವೋ ಅಂಥ ಒಂದು ಕೆಲಸಗಳೆಲ್ಲ ಸಮೇತ ಇವತ್ತು ಆಗಂಥ ಒಳ್ಳೆ ದಿನ ಇವತ್ತಾಗಿದೆ. ನೀವು ಭಯಪಡಬೇಕಾದದ್ದು ಏನಿಲ್ಲ. ನೀವು ಆದಷ್ಟು ಸಮೇತವಾಗಿ ಇದು ಇವತ್ತಿನ ದಿವಸ ಅಂತಲ್ಲ, ಪ್ರತಿನಿತ್ಯನೂ ಸಮೇತವಾಗಿ ಗುರು ದೇವತೆಗಳನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಜೊತೆಯಲ್ಲಿ ಗುರು ಇದ್ದರೆ ನೀವು ಏನನ್ನು ಬೇಕಾದ್ರೂ ಸಾಧಿಸ್ಬೋದು. ಹಾಗಾಗಿ ಗುರು ದೇವತೆಗಳನ್ನ ನೀವು ಪ್ರಾರ್ಥನೆ ಮಾಡುವ ಹೊರಗಡೆ ಹೋಗೋದ್ರಿಂದ ನಿಮಗೆ ವಿದ್ಯೆ ಕಲಿಸಿದಂಥ ಗುರುಗಳಿಗೆ ಒಂದು ಹಣ್ಣು ಕೊಟ್ಟು, ಒಂದು ತಾಂಬೂಲವನ್ನು ಕೊಡೋದು ಅಥವಾ ಒಂದು ವಸ್ತ್ರವನ್ನು ನೀಡೋದು, ಈ ಕೆಲಸವನ್ನು ಮಾಡ್ಕೋತಾ ಬರ್ತಾಯಿರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ವಿ ಮಾರ್ಗ ಇದು ನಿಮ್ದು ಆಗೇ ಆಗುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಇವತ್ತಿನ ದಿವಸ ಬಹಳ ಉತ್ತಮವಾಗಿದೆ, ಯಶಸ್ವಿಯಾಗಿದೆ. ಇವತ್ತಿನ ದಿವಸ ನೀವು ಯಾವ ಚಿಂತೆ ಮಾಡೋಂಥ ಅವಶ್ಯಕತೆಯೂ ಇವತ್ತಿರೋದಿಲ್ಲ. ಸಿಂಹರಾಶಿ ಭಾಳ ಉತ್ತಮವಾದಂಥ, ಸಂತೋಷವಾದಂಥ, ಯಶಸ್ವಿಯಾದಂಥ ದಿನ. ನೀವು ಮಾಡೋಂಥ ಎಲ್ಲ ಕೆಲಸಗಳ ಕಾರ್ಯಗಳೆಲ್ಲ ಸಮೇತವಾಗಿ ಯಶಸ್ವಿ ಕಾಣ್ತಾ ಇದೆ. ಅಧಿಕ ಲಾಭವನ್ನು ಕಾಣುವಂಥ ದಿನ ಆಗ್ತಾ ಇದೆ. ಭಗವಂತನ ಪ್ರೇರಣೆ ನಿಮ್ಮ ಮೇಲೆ ಸಿಗ್ತಾ ಇದೆ. ಇವತ್ತು ಎಲ್ಲ ಕೆಲಸ ಕಾರ್ಯಗಳ ಸಮೇತ ಜಯ ಆಗ್ತಾ ಇದೆ. ತಂದೆ ತಾಯಿಯ ಪ್ರೀತಿನೂ ನಿಮಗೆ ಸಿಗ್ತಾ ಇದೆ. ನಿಮ್ಮ ಹೆಂಡತಿ ಮಕ್ಕಳು ಇವತ್ತು ನಿಮ್ಮ ಜೊತೆ ಭಾಳ ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಇರ್ತಾರೆ. ಇವತ್ತು ನಿಮಗೆ ಅವ್ರು ಕೊಡೋಂಥ ನಗೆ ಇದೆಯಲ್ಲ, ನೀವು ಮಾಡೋಂಥ ಎಲ್ಲ ಕೆಲಸಗಳೆಲ್ಲ ಸಮೇತವಾಗಿ ಉತ್ತೇಜನವನ್ನು ನೀಡುತ್ತೆ. ಭಾಳ ಉತ್ತಮವಾದ ದಿನ ಇವತ್ತು. ಭಯಪಡಬೇಕಾದದ್ದು ಏನೂ ಇಲ್ಲ, ಭಯಪಡಬೇಕಾದದ್ದು ಏನೂ ಇಲ್ಲ. ನಿಮ್ಮ ಕೆಲಸ ನೀವು ಮುಂದುವರಿಸಿ. ಇವತ್ತಿನ ದಿವಸ ಭಾಳ ಯಶಸ್ವಿಯಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಅಷ್ಟೊಂದು ಸಮಂಜಸವಾಗಿ ಇವತ್ತು ಕಾಣ್ತಾ ಇಲ್ಲ. ಆಕಸ್ಮಿಕವಾಗಿ ಅಪಘಾತಗಳನ್ನು ಕಾಣ್ಬೋದು ಮತ್ತು ಯತ್ನ ಕಾರ್ಯಗಳು ಸಮೇತವಾಗಿ ಇವತ್ತು ನಿಮಗೆ ನೋವು ಕೊಡೋದಾಗಿರ್ಬೋದು. ಯಶಸ್ವಿ ಅನ್ನೋದು ಇವತ್ತು ಕಾಣ್ತಾ ಇಲ್ಲ ನಿಮಗೆ. ಬಂಧು ಮಿತ್ರರಿಂದ ಮನಸ್ಸಿಗೆ ಬೇಸರ ಮತ್ತು ನೀವು ಯಾವುದೇ ಕೆಲಸಗಳಿಗೆ ಕೈ ಹಾಕಿದ ಸಮೇತವಾಗಿ ಕಲಹ ಆಗದ ಸಂದರ್ಭಗಳು ಇವತ್ತು ಕಾಣ್ತಾ ಇದ್ದಾವೆ. ನೀವು ಅಂದ್ಕೊಂಡಿರ್ತಾರೆ ಇವತ್ತು ಯಾವುದೋ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ, ದೊಡ್ಡ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಇವತ್ತೇನೋ ಭಾಳ ಒಳ್ಳೇದು ಕಾಣ್ತಾ ಇದೆ ಅಂತ ಅಂದ್ಕೊಂಡು ಹೋಗ್ಬೋದು ನೀವು. ಖಂಡಿತವಾಗಲೂ ಇವತ್ತು ಅಷ್ಟು ಉತ್ತಮವಾಗಿಲ್ಲ. ನೀವು ಯೋಚನೆ ಮಾಡಿ ಮುಂದೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ಬೋದು. ಆದರೆ ಬಂಡವಾಳ ಹಾಕಿ ಯಾವುದೇ ಒಂದು ವಸ್ತುನ ಪರ್ಚೇಸ್ ಮಾಡೋದಾಗಿರ್ಬೋದು, ಖರೀದಿ ಮಾಡೋದಾಗಿರ್ಬೋದು, ಇಂಥ ಕೆಲಸಗಳಿಗೆ ಇವತ್ತು ಕೈ ಹಾಕದೇ ಇರೋದು ಭಾಳ ಉತ್ತಮ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಅಷ್ಟೊಂದು ದೊಡ್ಡ ಸಮಂಜಸವಾಗಿಲ್ಲ ಅಂತ ಹೇಳಿದಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ ಬಹಳ ಉತ್ತಮವಾದಂಥ ಅಂದವಾದಂಥ ದಿನ. ಬಹಳ ನಿರೀಕ್ಷೆಗಳಿದ್ದಾವೆ ನಿಮ್ಗೆ ಇವತ್ತು, ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಎಲ್ಲ ನಿರೀಕ್ಷೆಗಳ ಸಮೇತವಾಗಿ ಯಶಸ್ವಿ ಆಗುವಂಥ ದಿನ ಇವತ್ತಾಗಿರುತ್ತೆ. ಹಣದ ವಿಚಾರಗಳಲ್ಲಿ ಬಹಳ ಉತ್ತೇಜನ ಕೊಡುವಂಥ ದಿನ. ಅನಿರೀಕ್ಷಿತವಾಗಿ ಹಣ ಬರುವಂಥದ್ದಾಗಿರ್ಬೋದು. ಮತ್ತು ಸಕಲ ಕ್ಷೇತ್ರಗಳಲ್ಲೂ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಸಮೇತವಾಗಿ ಇವತ್ತು ಬಹಳ ಉತ್ತಮವಾದಂಥ ದಿನ ಅಂತ ಹೇಳ್ಬೋದು. ಕುರಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಇಂಥವರಿಗೆ ಬಹಳ ಉತ್ತಮವಾದಂಥ ದಿನ ಸಮೇತ ಇವತ್ತಾಗಿರುತ್ತೆ. ಇವತ್ತು ಬಹಳ ಲಾಭಾಂಶ ನಿಮಗಿರೋದ್ರಿಂದ ಇವತ್ತು ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ಆದರೂ ಸಮೇತವಾಗಿ ಶಿವನಿಗೆ ಸಂಬಂಧಪಟ್ಟಂಥ ಯಾವುದೇ ದೇವಸ್ಥಾನ ಅನ್ನೋಕ್ಕಿಂತ ಮುಖ್ಯವಾಗಿ ಕಾಲಭೈರವೇಶ್ವರ ಅಂತ ಹೇಳ್ತಾರೆ. ಕಾಲಭೈರವನ ಆಶೀರ್ವಾದ ನಿಮ್ಮ ಮೇಲೆ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸಾಕಷ್ಟು ಒಳ್ಳೆಯದನ್ನು ನಾವು ಕಾಣ್ಬೋದು. ನೀವು ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಲ್ಲ, ನೀವು ಅಕ್ಕಪಕ್ಕ ಕಾಲಭೈರವೇಶ್ವರ ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣು ಹಂಪಲು ಕೊಟ್ಟು ಪೂಜೆ ಮಾಡ್ಕೊಂಬರೋದ್ರಿಂದ ಭಾಳ ಯಶಸ್ಸಾಗುತ್ತೆ. ಒಂದು ಸಮಯ ಅಕ್ಕಪಕ್ಕ ನಿಮಗೇನಾದರೂ ಆ ದೇವಸ್ಥಾನ ಇಲ್ಲ ಅಂತಂದರೆ ಇರೋ ಜಾಗದಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶ್ರೀ ಕಾಲಭೈರವೇಶ್ವರ ಏನಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಇವತ್ತಿನ ಎಲ್ಲ ಕಾರ್ಯಗಳ ಸಮೇತವಾಗಿ ಯಶಸ್ವಿ ಆಗುತ್ತೆ. ಆ ಭಗವಂತನ ಪ್ರಾರ್ಥನೆ ಮಾಡಿ ನೀವು ಮುಂದೆ ಹೋಗಿ, ಇವತ್ತು ನಿಮ್ಮ ಯಾವುದೇ ಕೆಲಸಗಳ ಸಮೇತವಾಗಿ ವಿಘ್ನ ಆಗೋದಿಲ್ಲ ಅಂತ ಹೇಳ್ತಾ ನಿಮ್ಮ ರಾಶಿ ಭವಿಷ್ಯ ಹೀಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಅದಲು ಬದಲನ್ನು ನಾವು ಕಾಣ್ಬೋದು. ಒಳ್ಳೆಯದನ್ನು ಕಾಣ್ಬೋದು, ಕೆಟ್ಟದನ್ನು ಕಾಣ್ಬೋದು. ಕಷ್ಟ ಸುಖಗಳು ಎರಡೂ ಸಮೇತವಾಗಿ ಇವತ್ತಿದ್ದಾವೆ ನಿಮಗೆ. ಏನೋ ಒಂದು ಒಳ್ಳೇದಾಗ್ಬಿಡ್ತು ಅಂತ ನಾವು ಖುಷಿ ಪಡೋಂಗಿಲ್ಲ. ಒಳ್ಳೇದಾಯಿತು ಅಂದ ತಕ್ಷಣ ತಿರುಗಿ ಮತ್ತೊಂದು ವಿಚಾರ ಯಾವುದೊಂದು ಆಘಾತ ಸುದ್ದಿ ಬರುತ್ತೆ, ಅಥವಾ ಯಾವುದೋ ಆಘಾತ ಆಗ್ಬಿಡ್ತು ಅಂತ ಭಯ ಪಡೋದಿಲ್ಲ, ಅದು ಯಾವುದೋ ಸಂತೋಷದ ವಿಚಾರನೂ ಸಮೇತ ಬರುತ್ತೆ. ಹಾಗಾಗಿ ಎರಡೂ ಸಮೇತವಾಗಿ ಸಮವಾಗಿರೋದ್ರಿಂದ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ನೀವು ಇಡೋಂಥ ಹೆಜ್ಜೆ ಶುದ್ಧವಾಗಿರಲಿ, ಖಂಡಿತ ಒಳ್ಳೆಯದಾಗತ್ತೆ, ಯಶಸ್ಸಾಗುತ್ತೆ. ಇವತ್ತು ನಿಮ್ಮ ರಾಶಿ ಭವಿಷ್ಯ. ಧನಸ್ಸು ರಾಶಿ. ಧನಸ್ಸು ರಾಶಿಯವರೆಗೆ ಮೀನು ಮಾರಾಟಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಮತ್ತು ಕಬ್ಬಿಣದ ವಸ್ತುಗಳನ್ನು ಮಾರಾಟ ಮಾಡುವಂಥವ್ರಾಗಿರಿದ್ರೆ ಅಥವಾ ಪೇಂಟ್ ಕೆಲಸ, ಈ ಮರದ ಕೆಲಸ ಮಾಡುವಂಥವ್ರಿಗೆ ಭಾಳ ಉತ್ತಮವಾದಂಥ ಲಾಭದಾಯಕವಾದಂಥ ದಿನ. ಇವತ್ತು ಒಳ್ಳೊಳ್ಳೆ ಕೆಲಸಗಳು ನಿಮಗೆ ಸಿಗ್ತವೆ, ಒಳ್ಳೊಳ್ಳೆ ಅಭಿವೃದ್ಧಿಗಳಾಗ್ತೀರಿ. ದೊಡ್ಡ ಮಟ್ಟದ ನಿರೀಕ್ಷೆನ ಇವತ್ತು ನೀವು ಕಾಣ್ಬೋದು. ಯಾವುದೋ ಅನ್ಕೊಂಡಿರ್ತೀರಿ ಯಾವುದೋ ಕೆಲಸ ಆಗುತ್ತೆ ಅಂತ, ಖಂಡಿತವಾಗಲೂ ಇವತ್ತು ಯಶಸ್ವಿ ಆಗುವಂಥ ದಿನ ಇವತ್ತು ಕಾಣ್ತಾ ಇದೆ. ಭಯಪಡಬೇಕಾದ್ದು ಏನಿಲ್ಲ, ಸಂಪೂರ್ಣವಾಗಿ ಉತ್ತಮವಾಗಿದೆ. ನೀವು ಧೈರ್ಯ ಮಾಡಿ ಹೊರಗಡೆ ಹೋಗಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಇವತ್ತು ಇದು ನಿಮ್ಮ ರಾಶಿ ಭವಿಷ್ಯ. ಮಕರ ರಾಶಿ. ಮಕರ ರಾಶಿ ಇವತ್ತು ಅಷ್ಟೊಂದು ಸಮಂಜಸವಾಗಿ ನಿಮಗೆ ಕಾಣ್ತಾ ಇಲ್ಲ. ನಿಮ್ಮಲ್ಲಿ ಇರೋ ಧೈರ್ಯನೂ ಸಮೇತವಾಗಿ ಕಡಿಮೆ ಆಗೋದು ದಿನ. ನಮ್ಮ ಜೊತೆಯಲ್ಲಿ 4 ಜನ ಇರ್ತಾರೆ, ಯಾವುದೋ ಧೈರ್ಯವನ್ನು ತುಂಬ್ತಾ ಇರ್ತಾರೆ. ಆಕಸ್ಮಿಕವಾಗಿ ಯಾವುದೋ ಕಾರಣದಿಂದಲೋ ನಿಮ್ಮ ಆತ್ಮೀಯ ಮಿತ್ರರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಅದು ನಿಮ್ಮ ಹತ್ರ ಜಗಳ ಆಡ್ಬೋದು, ನಿಮ್ಮನ್ನು ಬೇಸರಗೊಳಿಸ್ಬೋದು, ಅವ್ರ ಜೊತೆ ನೀವಿದ್ದೀವಿ ಅನ್ನೋ ವಿಚಾರಣೆ ಮುರಿದು ಹಾಕ್ಬೋದು. ಇಂಥ ಸಂದರ್ಭಗಳೆಲ್ಲ ಕಾಣ್ತಾ ಇದ್ದಾವೆ. ಹಾಗಾಗಿ ನಾವೇನೇ ಕೆಲಸ ಮಾಡಬೇಕಾದ ಸಮೇತವಾಗಿ ಮತ್ತೆ ಮತ್ತೆ ಹೇಳ್ತಾ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಧೈರ್ಯ ಮಾಡಬೇಕು ಅಂತ. ಬಿಟ್ಟು ಹೋಗಿದ್ದಾನೆ ಅಂತ ಇವತ್ತು ಬಿಟ್ಟು ಹೋಗಿರ್ಬೋದು, ಅಲ್ಲ ಮುಂದೆ ಅವನು ವಾಪಸ್ ಬರ್ತಾನೆ. ಅದಕ್ಕೆ ನೀವು ಚಿಂತೆ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಅವ್ರ ಹತ್ರ ಮಾತಾಡಬೇಕಾದ್ರೆ ನಯವರ್ತನೆಯಿಂದ ಮಾತಾಡೋ ಪ್ರಯತ್ನವನ್ನು ಮಾಡಿ. ಓದೋನು ಸಮೇತವಾಗಿ ಮತ್ತೆ ಬರೋಂಥ ಸಂದರ್ಭನೂ ಸಮೇತ ಕಾಣುತ್ತೆ. ಇವತ್ತು ಅಷ್ಟೊಂದು ಸಮಂಜಸವಲ್ಲ ಆಗಿಲ್ಲ ಕಾರಣದಿಂದ ನೀವು ಇರೋಂಥ ಪ್ರತಿ ಹೆಜ್ಜೆನೂ ಸಮೇತವಾಗಿ ಯೋಚನೆ ಮಾಡಿ ಮುಂದೆ ಹೋಗೋದ್ರಿಂದ ಉತ್ತಮ ಅಂತ ಹೇಳುವಂಥದ್ದು ಇವತ್ತಿನ ರಾಶಿ ಭವಿಷ್ಯ. ಕುಂಭರಾಶಿ. ಕುಂಭರಾಶಿಯಲ್ಲಿ ಇವತ್ತು ವಾಹನಗಳ ಖರೀದಿ, ಯಾವುದೇ ವಾಹನ ಆಗಿರ್ಬೋದು, ವಾಹನಗಳ ಖರೀದಿ, ಹೊಸ ಬಟ್ಟೆ ಖರೀದಿ, ಭೂಮಿಯ ಖರೀದಿ, ಅಥವಾ ಯಾವುದೋ ಮುಖಾಂತರವಾಗಿ ನಿಮಗೆ ಧನ ಸಹಾಯ ಆಗುವಂಥದ್ದು ಮತ್ತು ಪಿತ್ರಾರ್ಜಿತ ಆಸ್ತಿಗಳಿಂದ ಮುಕ್ತಿ ಹೊಂದುವಂಥದ್ದು. ಪಿತ್ರಾರ್ಜಿತ ಆಸ್ತಿಗಳು ಕೋರ್ಟಲ್ಲಿ ಇರ್ತವೆ, ಇನ್ನೂ ಕ್ಲಿಯರ್ ಆಗಿರೋದಿಲ್ಲ. ಅಂಥ ಸಮೇತಗಳಿಗೆ ಸಮೇತವಾಗಿ ಇವತ್ತು ಆ ಕ್ಲಿಯರ್ ಆಗೋಂಥ ಸಂದರ್ಭ, ಒಳ್ಳೆಯ ಯೋಗಗಳೆಲ್ಲ ನಿಮ್ಗೆ ಕಾಣ್ತಾ ಇದ್ದೀವಿ. ಇವತ್ತು ಭಾಳ ಉತ್ತಮವಾಗಿ ಅತ್ಯುತ್ತಮವಾಗಿದೆ ನಿಮ್ಮ ರಾಶಿ ಭವಿಷ್ಯ. ಭಯಪಡಬೇಕಾದ್ದೇನಿಲ್ಲ, ಧೈರ್ಯ ಮಾಡಿ ಮುಂದೆ ಹೋಗಿ, ಎಲ್ಲವೂ ಶುಭವಾಗುತ್ತೆ. ಇದು ನಿಮ್ಮ ರಾಶಿ ಭವಿಷ್ಯ. ಮೀನರಾಶಿ. ಮೀನರಾಶಿಯಲ್ಲಿ ಬಹಳ ನಿಮಗೆ ನೋವನ್ನು ಕೊಡುವಂಥ ದಿನ ಇದಾಗಿದೆ. ಯಾವುದರಲ್ಲೂ ಯಶಸ್ಸು ಕಾಣ್ತಾ ಇಲ್ಲ, ಎಲ್ಲವೂ ಸಮೇತವಾಗಿ ನಮ್ಮ ಬೇಸರನೇ ಕಾಣ್ತಿರೋಂಥ ಸಂದರ್ಭ ಇದಾಗಿದೆ. ನೀವೇನೇ ಹೆಜ್ಜೆ ಇಟ್ಟರು ಸಮೇತವಾಗಿ ಇವತ್ತು ಯಾವುದೂ ಸಮೇತ ಯಶಸ್ಸು ಕಾಣೋದಿಲ್ಲ. ಮಾಡೋಂಥ ನೌಕರಿ ಆಗಿರ್ಬೋದು, ಮಾಡೋಂಥ ವ್ಯಾವಹಾರಿಕ ಆಗಿರ್ಬೋದು, ಎಲ್ಲನೂ ಸಮೇತವಾಗಿ ಇವತ್ತು ಎಲ್ಲೋ ಒಂದು ಕಡೆ ನಮಗೆ ಅಪಜಯ ಆಗುತ್ತೆ. ಆ ಒಂದು ಕಾರಣ ನಿಮಗೆ ಇವತ್ತು ಅಷ್ಟೊಂದು ಒಳ್ಳೆಯದಾಗಿ ಕಾಣ್ತಾ ಇಲ್ಲ. ನೀವು ಇಡೋಂಥ ಹೆಜ್ಜೆ ಸರಿಯಾದ ಮಾರ್ಗದಲ್ಲಿ ಇಟ್ಟೋಗಿ. ಇವತ್ತು ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ. ಕಡಿಮೆ ಮಾತಾಡೋದ್ರಿಂದ ಜೀವನನೂ ಬದಲಾಯಿಸ್ಕೋಬೋದು, ಜೀವನವೂ ಉಳ್ಕೋಬೋದು, ಮುಂದಿನ ಪ್ರಯತ್ನಗಳು ಯಶಸ್ವಿ ಆಗ್ಬೋದು. ಹಾಗಾಗಿ ಸ್ವಲ್ಪ ಆಲೋಚನೆ ಮಾಡಿ ನೀವು ಮುಂದೆ ಹೋಗೋದ್ರಿಂದ ಖಂಡಿತವಾಗಲೂ ಎಲ್ಲವೂ ಯಶಸ್ವಿ ಆಗುತ್ತೆ. ಇವತ್ತಿನ ರಾಶಿ ಭವಿಷ್ಯ ಹೇಗಿದೆ? ಸರ್ವರಿಗೂ ಸಮೇತವಾಗಿ, ಸರ್ವ ರಾಶಿಗಳಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯಕ್ಕೆ ವಿರಾಮ ಕೊಡೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.